ನಾನು ಫೋಟೋಗ್ರಫಿ ಫೀಲ್ಡಲ್ಲಿ ವರ್ಕ್ ಮಾಡ್ತೇನೆ. ಲಾಂಗ್ ಟೈಮ್ನಿಂದ ಮೊಣಕಾಲು ಮತ್ತು ಬಾಡಿಯಲ್ಲಿ ನೋವನ್ನು ಅನುಭವಿಸುತ್ತಿದ್ದೆ. ನಾನು ಡಾಕ್ಟರ್ ಅನ್ನು ಮೀಟ್ ಆಗಿ ನನ್ನ ಪ್ರಾಬ್ಲಮ್ ಹೇಳಿದೆ. ನನಗೆ ಒಂದು ಟ್ಯಾಬ್ಲೆಟ್ ನೀಡಿದರು. ನಾನು ಈ ಟ್ಯಾಬ್ಲೆಟ್ ಅನ್ನು ಬಹಳ ಸಮಯದವರೆಗೆ ಬಳಸಿದೆ. ಆದರೆ ನನ್ನ ಮೊಣಕಾಲಲ್ಲಿ ಯಾವುದೇ ಚೇಂಜಸ್ ಕಾಣಲಿಲ್ಲ. ಯಾವುದೇ ಇಂಪ್ರೂವ್ಮೆಂಟ್ ನನಗೆ ಗೊತ್ತಾಗಲಿಲ್ಲ. ನಾನು ಏನು ಮಾಡಬೇಕು ಎಂದು ಯೋಚಿಸುತ್ತಿದ್ದಾಗ ಫೇಸ್ಬುಕ್ನಲ್ಲಿ ಒಂದು ಪ್ರಾಡಕ್ಟ್ ನೋಡಿದೆ. ನಾನು ಕರೆ ಮಾಡಿ ವಿಚಾರಿಸಿದಾಗ ಬಿ ಬೆಟರ್ ಆರ್ಥೋ ಊರ್ಜಾ ಎಂಬ ಪ್ರಾಡಕ್ಟ್ ಬಗ್ಗೆ ತಿಳಿದುಕೊಂಡೆ. ಅವರು ನನಗೆ, ನೀವು ಈಗಾಗಲೇ ಇಂಗ್ಲಿಷ್ ಮೆಡಿಸಿನ್ಗಳನ್ನು ತುಂಬಾ ಬಳಸಿದ್ದೀರಿ, ಬಿ ಬೆಟರ್ ಒಮ್ಮೆ ಪ್ರಯತ್ನಿಸಿ ನೋಡಿ, ಬದಲಾವಣೆ ಕಂಡರೆ ಮುಂದುವರಿಸಿ ಎಂದು ಸಲಹೆ ನೀಡಿದರು. ಅವರು ಈ ಪ್ರಾಡಕ್ಟ್ ಅನ್ನು ಮೂರು ತಿಂಗಳು ಯೂಸ್ ಮಾಡಲು ಹೇಳಿದರು. ಆದ್ದರಿಂದ ನಾನು ಮೂರು ತಿಂಗಳು ಯೂಸ್ ಮಾಡಿದೆ ಮತ್ತು ನನ್ನ ಮೊಣಕಾಲಲ್ಲಿ ಬದಲಾವಣೆ ಗಮನಿಸಿದೆ. ನನ್ನ ಕಾಲುಗಳಲ್ಲಿ ಶಕ್ತಿ ಹೆಚ್ಚಾದಂತೆ ಅನುಭವವಾಯಿತು. ನನ್ನ ದೇಹದ ಶಕ್ತಿಯೂ ಹೆಚ್ಚಾಗಿದೆ ಎಂದು ನನಗೆ ಅನಿಸಿತು. ನಾನು ಈಗ ನನ್ನ ದೇಹದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುತ್ತಿದ್ದೇನೆ. ಈ ಟ್ಯಾಬ್ಲೆಟ್ ನನ್ನ ಶಕ್ತಿಯನ್ನು ಹೆಚ್ಚಿಸಿದೆ. ನಾನು ಈ ಬಿ ಬೆಟರ್ ಆರ್ಥೋ ಊರ್ಜಾ ಟ್ಯಾಬ್ಲೆಟ್ ಅನ್ನು ನನ್ನ ಫ್ಯಾಮಿಲಿ ಮೆಂಬರ್ಸ್ಗೂ ನೀಡಿದ್ದೇನೆ. ಇದು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತದೆ. ಯಾರು ಬೇಕಾದರೂ ಇದನ್ನು ಬಳಸಬಹುದು. ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಇರುವುದಿಲ್ಲ. ನೀವು ಇದನ್ನು ಬಳಸಬಹುದು.